ಹಿರಿಯೂರು ತಾಲೂಕಿನ ದಿಂಡಾವರ ಗ್ರಾಮಕ್ಕೆ ಕಲುಷಿತ ಟ್ಯಾಂಕರ್ ನೀರು ಸರಬರಾಜು, ಗ್ರಾಮಸ್ಥರ ಆಕ್ರೋಶ. ದಿಂಡಾವರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡು ತೀವ್ರ ರೂಪ ಪಡೆದಿದೆ. ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿರೂಪಾಕ್ಷಪ್ಪ ಹಿರಿಯೂರು ನಗರಸಭೆ ಟ್ಯಾಂಕರ್ ಮೂಲಕ ಗ್ರಾಮದ ಜನತೆಗೆ ನೀರನ್ನ ಪೂರೈಕೆ ಮಾಡಿದ್ದು, ಆ ನೀರು ಕಲುಷಿತವಾಗಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ನಮಸ್ಕಾರ. ಕೋಟೆನಾಡು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕಲ್ಲುವಳ್ಳಿ ಹೃದಯ ಭಾಗ ಏನು ದಿಂಡಾವರ ಗ್ರಾಮದಲ್ಲಿದ್ದೀವಿ.
ಗ್ರಾಮದಲ್ಲಿ ಕಲುಷಿತ ನೀರು ಸೇವನೆಯಿಂದ ಕಾಲರಾ, ಮಲೇರಿಯಾ, ಟೈಫಾಯ್ಡ್ ಕಾಯಿಲೆಗೆ ತುತ್ತಾಗುವ ಭೀತಿ ಎದುರಾಗಿದೆ.
ಇಲ್ಲಿ ಶತಮಾನಗಳಿಂದಲೂ ಸಹ ಜನಜಾನುವಾರುಗಳು ನೀರಿನ ತುಟಾಗ್ತತೆಯನ್ನು ಅನುಸರಿಸ್ತಾ ಇದ್ದಾರೆ, ಅನುಭವಿಸುತ್ತಿದ್ದಾರೆ.
ಗ್ರಾಮದ ಜನರು ಕಠಿಣ ನಿಲುವು ತಾಳಿದ್ದು, ಇನ್ನು ಇದೇ ರೀತಿಯಾಗಿ ಕಲುಷಿತ ನೀರು ಕಳಿಸುತ್ತಿದ್ದರೆ ನಾವು ನೀರನ್ನ ತಿರಸ್ಕರಿಸುತ್ತೇವೆ, ಉಪವಾಸವಿರುತ್ತೇವೆ, ಕೊನೆಗೂ ಸಾಯುತ್ತೇವೆ ಎಂಬ ಘೋಷಣೆಗಳನ್ನ ನೀಡುತ್ತಿದ್ದಾರೆ.
ಇಂಥ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರವೂ ಸಹ ದೇಶದಲ್ಲಿ ಎಲ್ಲ ಕಡೆ ಸಂಭ್ರಮ ಸಮೃದ್ಧಿಗಳಿದ್ರೂ ಸಹ ಈ ಭಾಗದಲ್ಲಿ ಕುಡಿಯುವ ನೀರಿನ ಹಾಹಾಕಾರದಿಂದ ಜನ ಇವತ್ತು ಈ ಊರಿನ ಈ ಭಾಗದ ಒಂದು ಉತ್ತಮ ದೈವಾರಾಧನೆಯಾದಂಥ ಮುದಪ್ಪನ ಜಾತ್ರೆಗೆ ಎಲ್ಲ ಬಂಧು ಬಾಂಧವರು ಸ್ನೇಹಿತರು ಬರುವಂತ ಸಮಯದಲ್ಲಿ ಕುಡಿಯುವ ನೀರಿನೇ ಇಲ್ಲ ಅಂತಕ್ಕಂಥ ಒಂದು ಸನ್ನಿವೇಶದಲ್ಲಿ ಇಲ್ಲಿಯ ಜನ ಊಟ ನಮ್ಮದು, ನೀರು ನಿಮ್ಮದು ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ತಮ್ಮ ಮನದಾಳದ ನೋವುಗಳನ್ನ ಈ ಸಮಾಜದ ಮುಂದಿಟ್ಟಿದ್ದಾರೆ.
ಗ್ರಾಮದ ಜನತೆ ಸಚಿವ ಡಿ ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ನಮಗೆ ಕಣ್ತುಂಬಿಕೊಂಡು ನೋಡಬೇಕಾದ ಜನಪ್ರತಿನಿಧಿಗಳೇ ನಿರ್ಲಕ್ಷ್ಯ ಧೋರಣೆಗೆ ಇಳಿದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಶುದ್ಧ ಕುಡಿಯುವ ನೀರು ಒದಗಿಸುವರೇ ಕಾದು ನೋಡಬೇಕಾಗಿದೆ. ಗ್ರಾಮಸ್ಥರ ಆಕ್ರೋಶದ ನುಡಿಗಳನ್ನ ನೀವು ಕೇಳಿ.
ಆಳುವ ಸರ್ಕಾರಗಳು, ಬೇಜವಾಬ್ದಾರಿ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ಇಲ್ಲಿ ಕುಡಿಯೋ ನೀರು ಕೊಡ್ಲಾರ್ದಂತ ಒಂದು ನೀಚ ಒಂದು ನಿರಾಸಕ್ತಿಯ ರಾಜಕಾರಣವನ್ನ ಮಾಡ್ತಿದ್ದಾರೆ. ನೇರವಾಗಿ ವಾಣಿವಿಲಾಸ ಸಾಗರಕ್ಕೆ ಕೇವಲ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಇಲ್ಲಿಗೆ ನೀರು ಕೊಡಕ್ಕಾಗಲ್ಲ. ಮೊಳಕಾಲ್ಮೂರಿ ಕೊಡ್ತೀವಿ, ಬಾಗೋಡು ಕೊಡ್ತೀವಿ, ಚಳ್ಳಕೆರೆ ಕೊಡ್ತೀವಿ ಅಂತಾರ. ಕುಡಿಯೋ ನೀರು ಇದ್ರೂ ಸಹ ಆ, ಸಮುದ್ರದ ನೀರು ಕುಡಿಯುವ ನೀರಿಗೆ ಬಡತನ ಅನ್ನುವ ರೀತಿಯಲ್ಲಿ ಕೇವಲ ಸಮೀಪದಲ್ಲಿರ್ತಕ್ಕಂಥ ನೀರು ಕೊಡಕ್ಕಾಗ್ತಾ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ನೆಂಟರು ನಿಷ್ಠರು ಎಲ್ಲ ಬೈಕೊಂಡು ಓಡಾಡ್ತಿದ್ದಾರೆ. ನಾನಾದ್ರೂ ಸಹ ಒಬ್ಬ ಸಂಭಾವಿತ ಸುಸಂಸ್ಕೃತ ಸ್ವಚ್ಛ ನಾಗರಿಕನಾಗಿ ಕುಡಿಯುವ ನೀರನ್ನು ನಮ್ಮೂರಿನಿಂದಲೇ ತಗೊಂಡು ಬಂದಿದ್ದೀನಿ. ಅಂತ ಒಂದು ಸನ್ನಿವೇಶವನ್ನು ಮುಂದೆ ಸೃಷ್ಟಿ ಮಾಡಬಾರ್ದು. ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಭಾಗದ ಜನರಿಗೆ ನ್ಯಾಯ ಕೊಡ್ಬೇಕಂದ್ರೆ ನೀವು ನೂರು ಯೋಜನೆಗಳನ್ನ, ನೂರು ಗ್ಯಾರಂಟಿಗಳನ್ನ ಮೂಲೆಗೆ ತಳ್ಳಿ ನೀರು ಕೊಡಿ ಮೊದಲು. ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ನೀವು ನೀರು ಮೊದಲನೇದು. ಇನ್ನು ಮುಂದೆ ಹಿಂಗ್ ಮಾಡ್ಕೊಡುದು ಅಂತಂದೇಳಿ ಈ ಮುಖಾಂತರ ನಿಮ್ಗೆ ಮನವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಸದಸ್ಯ ವಿರೂಪಾಕ್ಷ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ದಿಂಡಾವರ ಗ್ರಾಮದ ಭಾಗ ಕಲ್ವಳ್ಳಿ ಭಾಗದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಎದ್ದಿದ್ದು, ಕುಡಿಯೋ ನೀರಿಗಾಗಿ ಮಾನ್ಯ ಸಚಿವರ ಬಗ್ಗೆ ಇ ಒ ಪಿ ಡಿ ಒ ಇವರೆಲ್ಲ ಕೇಳಿದ್ದಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಇಲ್ಲಿ ನಮ್ಮ ಮಾನ್ಯ ಸಚಿವರಾದ ಡಿ ಸುಧಾಕರ್ ಸಾಹೇಬರು ದಿಂಡಾವರಕ್ಕೆ ಒಂದು ನೀರನ್ನ ತಂದು ಕಳಿಸಿದ್ದಾರೆ.
ಬಂದು ಅವ್ರಿಗೆ ಕುಡಿಯಕ್ಕೆ ಹೇಳ್ರಿ.
ಒಣ್ಣೀರ್ ಒಣ್ಣೀರನ್ನ ತಂದು ಕುಡಿದು ದಿಂಡಾವರ ಜನತೆ ಯಾವ್ದಾದ್ರು ಕಾಲ್ರ ಅದು ಇದು ಹಾಗೆ ಸಾಯ್ಲಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ವೈರಸ್ ಎಲ್ಲ ಬಂದು ಸಾಯ್ಲಿ ಅಂತ ಹೇಳ್ಬಿಟ್ಟು ಒಣ್ಣೀರು ಕಳಿಸಿವ್ರೆ. ನಗರಸಭೆಯಿಂದ ನಗರಸಭೆ ವತಿಯಿಂದ ಒಣ್ಣೀರು ಕಳಿಸಿದ್ದಾರೆ. ಮಾನ್ಯ ಸಚಿವರು ಇದನ್ನು ಕೂಡಲೇ ಪರಿಶೀಲನೆ ಮಾಡಿ ದಿಂಡಾವರದ ಗ್ರಾಮಕ್ಕೆ ಪರಿಶೀಲನೆ ಮಾಡಿ ಒಳ್ಳೆ ಸ್ವಚ್ಛ ನೀರನ್ನ ಬಿಡಬೇಕಂತ ನಮ್ಮ ಸಚಿವರ ಬಗ್ಗೆ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಮಾನ್ಯ ಸುಧಾಕರ್ ಸಾಹೇಬ್ರೆ, ನಮ್ಮ ಕಲ್ಲೊಳ್ಳಿ ಭಾಗಕ್ಕೆ ಬಹಳ ಮಲದಾಯಿ ಧೋರಣೆ ತೋರಿಸ್ತಾ ಇದ್ದೀಯ ನೀನು. ದಯವಿಟ್ಟು ದಿಂಡಾವರದ ಕಲ್ಲೊಳ್ಳಿ ಭಾಗಕ್ಕೆ ನೀನು ದಯವಿಟ್ಟು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಿನಗೆ ಬಹಳ ಹೋರಾಟ ಮಾಡಿ ನಿನ್ನ ಬಗ್ಗೆ ಬಹಳ ನಾವು ಗೌರವ ಕೊಟ್ಕೊಂಡು ಇಷ್ಟು ವರ್ಷ ಕಾಲ ಮೂರು ಬಾರಿ ನೀನು ಗೆದ್ದಿದ್ರು ಸಮೇತ ನಿನಗೆ ಬಹಳ ಗೌರವ ಕೊಟ್ಕೊಂಡು ನಾವು ದಿಂಡಾವರ ಗ್ರಾಮದಸ್ಥರು ನಾವೆಲ್ಲ ಈ ನಮ್ಮ ಗ್ರಾಮಸ್ಥರೆಲ್ಲ ನಿಮ್ಮನ್ನ ಇದು ಮಾಡ್ಕೊಂಡಿದ್ದೀವಿ. ನೀರಿನ ಬಗ್ಗೆ ನಿಮ್ಗೆ ಕೇಳ್ತಾ ಇದ್ವಿ, ಆದ್ರೂ ನಮಗೆ ಮಲ್ದಾಯಿ ಧೋರಣೆ ತೋರಿಸ್ತಾ ಇದ್ರ. ನಮ್ಗೆ ನೀರು ಕೊಡ್ದಲೆ ನೀವು ಎಂದು ನೀರು ಕೊಡೋದು ಬರೇ ಪರಶುರಾಂಪುರ, ಚಳ್ಳಕೆರೆ, ಮೊಣಕಾಲ್ಮೂರು, ಇಲ್ಲಿಗೆ ತ ಬಾಗೋಡ ಅಂತ ಇಲ್ಲಿಗೆ ತಗೊಂಡು ಹೋಗ್ತೀರಿ. ನಮ್ಮ ಕಲ್ಲುವಳ್ಳಿ ಭಾಗದ ಜನ ಏನು ನಾವೇನು ಪಾಪ ಮಾಡಿದ್ವಿ ಸ್ವಾಮಿ ಸಚಿವರು ನಿಮಗೆ? ಮೂರು ಬಾರಿ ಗೆಲ್ಸಿದ್ವಲ್ಲ ನಿಮ್ಗೆ, ಮೂರು ಬಾರಿ ಗೆಲ್ಸಿದ್ರು ಒಂದ್ ನೀರು ಕಲ್ಸಿದ್ರಲ್ಲ, ನಗರಸಭೆಯಿಂದ ಒಂದ್ ನೀರು ಕಲ್ಸಿದ್ರಲ್ಲ ಸ್ವಾಮಿ. ನಾವೇನು ಪಾಪ ಮಾಡಿದ್ವಿ ಕಲ್ವಳ್ಳಿ ಭಾಗದ ಜನ ನಿಮಗೆ? ನಿಮ್ಗೆ ದ್ರೋಹ ಮಾಡಿದ್ವಿ. ನೀವು ಮೂರು ಬಾರಿನೂ ಹೈಯೆಸ್ಟ್ ಲೀಡ್ ನಂಗೆ ದಿಟ್ಟವ್ರ.